ರೋಡಲಿ ಸಾಗುತ್ತಾ ಹೊಂಡವ ದಾಟುತ್ತಾ ಜೀವವೇ ಬಾಯಿಗೆ ಬಂದಂತಿದೆ. ಹಾಡಲಿ ಹಾಡುತ್ತಾ ಈ ರಸ್ತೆಯ ಬಗ್ಗೆ ಹೇಳಲು ನಾಚಿಕೆ ಆಗಿದೆ ನಿಮಗಿಲ್ಲವೇ? ಅಯ್ಯೋ ಅಯ್ಯೋ, ನಮಾರ್ಗ್ಯಾರ್ ಗತಿ, ಹೇಳೋರ್ ಕೇಳೋರ್ ಇಲ್ಲ ಈ ಸರ್ತಿ. ಅಯ್ಯೋ, ಒಂದು ಇಂಚಿ ಸಾವುಯೇ. ವೀರ ಹೊಳೆಯಂತೆ ರಸ್ತೆಯು ಮತ್ತೆ ಹೊಂಡವೇ ತುಂಬಿದೆ. ಕುಂಟುತ್ತಾ ಸಾಗಿ ಹೊಂಡ ತಪ್ಪಿಸಲು ಜೀವ ಜಲ್ಲೆಂದಿದೆ. ಬೇರೆ ದಾರಿನೂ ಇಲ್ಲ ನಮಗಿನ್ನು, ಹೊಂಡವೇ ಉಳಿದಿದೆ. ನಾವು ಹಾಕಿದ್ದ ಓಟಿನ ಬೆಲೆಯು ಈಗ ಗೊತ್ತಾಗಿದೆ.
ನಾಗರಿಕ ಸಮಾಜ ಅಂತಕ್ಕಂಥದ್ದು ತಲೆ ತಗ್ಗಿಸಿ ಓಡಾಡ್ಬೇಕಂತ ಪರಿಸ್ಥಿತಿ ಬಂದಿದೆ. ಇವತ್ತು ಏನು 5 ಗ್ಯಾರಂಟಿ ಹೆಸರಿನಲ್ಲಿ ಒಂದೇ ಒಂದು ಅಭಿವೃದ್ಧಿ ಕೆಲಸಗಳ ಬಗ್ಗೆ, ಕಳಸ ಇಷ್ಟೊಂದು ದೊಡ್ಡ ಯಾತ್ರಿಕವಾದಂಥ ಯಾತ್ರಾರ್ಥಿಗಳು ಬರ್ತಕ್ಕಂಥ ಪ್ರದೇಶ, horanadu ಕ್ಷೇತ್ರ, ಅನ್ನಪೂರ್ಣೇಶ್ವರಿ ಇರ್ತಕ್ಕಂಥ ಒಂದು ಕ್ಷೇತ್ರ, ದಿನಕ್ಕೆ ಸಾವಿರಾರು ವೆಹಿಕಲ್ಗಳು ಬರ್ತಕ್ಕಂಥ ದೇಶ. ಈ ವರ್ಷದಲ್ಲಿ ಇಷ್ಟು ಮಳೆ ಆಗಿದೆ. ಇಷ್ಟು ಮಳೆ ಆಗಿದ್ದ ತಕ್ಷಣನೇ ಇನ್ನೂ ಒಂದು ವರ್ಷ ಆಗಲಿಲ್ಲ ಡಾಂಬರ್ ಹಾಕಿ ರೋಡಿಗೆ. ಆ ರೋಡಿಗೆ ಡಾಂಬರ್ ಹಾಕಿದ ನಂತರ ಇಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲ, ಜೊತೆಗೆ ರೋಡ್ ಇರ್ತಕ್ಕಂಥ ಪರಿಸ್ಥಿತಿ ನೀವು ಕಣ್ಣಲ್ಲಿ ನೋಡ್ತಾ ಇದ್ದೀರಾ. ಇವತ್ತು ಇಡೀ ಕಳಸದ ಜನ ಮಾತ್ರ ಅಲ್ಲ, ಇವತ್ತು ಹೊರಗಡೆಯಿಂದ ಬಂದಂತ ಭಕ್ತಾದಿಗಳು ಇದು ಏನಿದು ಇಂಥ ಒಂದು ಯಾತ್ರಾ ಸ್ಥಳ ಆಗಿ ಈ ಒಂದು ದುರವ್ಯವಸ್ಥೆ ಬಂದಿದೆಯಲ್ಲ, ಈ ಪರಿಸ್ಥಿತಿ ಒಳಗಡೆಗೆ ಯಾವ ರೀತಿಯಲ್ಲಿ ಇದು ಮಾಡ್ತಾರೆ? ಈ ಊರಲ್ಲಿ ಯಾರೋ ಇದ್ದಾರ ಮನುಷ್ಯರು? ಈ ಊರಿನಲ್ಲಿ ಜನಪ್ರತಿನಿಧಿಗಳು ಇದ್ದಾರಾ? ಯಾರು ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಯಾರು? MLA ಯಾರು? ಆಡಳಿತ ಯಾರು? ಇಲ್ಲಿರ್ತಕ್ಕಂಥ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಯಾರು? ಉಸ್ತುವಾರಿ ಸಚಿವರು ಅನ್ನೋದು ಯಾರಿಗೂ ಗೊತ್ತಿಲ್ಲ ಇಲ್ಲಿ. ಯಾವ ಕಾರಣಕ್ಕೂ ಈ ಕಳಸ ಎಲ್ಲಿದೆ ಅಂತಲೂ ಗೊತ್ತುಂಟ ಇಲ್ಲ ಗೊತ್ತಿಲ್ಲ ಆ ವ್ಯಕ್ತಿಗಳಿಗೆ. ಮತ್ತು ದೊಡ್ಡ ದೊಡ್ಡದಾಗೆ ಹೇಳ್ಕೊಂತಕ್ಕಂಥ ಒಂದು ಇದನ್ನ ನೋಡಿದ್ರೆ ಇಡೀ ರಾಜ್ಯದಲ್ಲಿ ಅವ್ರದೇ ಗಲಾಟೆಗಳು ಇತ್ಯಾದಿಗಳು ಮಾಡ್ಕೊಂತ ಸಾಮಾನ್ಯ ಜನರ ಅಳಿಲು ಯಾರ ಹತ್ರ ಹೇಳ್ಕೋಬೇಕಾಗಿದೆ ಪರಿಸ್ಥಿತಿ. ಇಂಥ ಪರಿಸ್ಥಿತಿನ ನಾಚಿಕೆ ಆಗ್ಬೇಕು ಇವ್ರಿಗೆಲ್ಲ. ಈ ಸರ್ಕಾರಕ್ಕೆ ಒಂದಿಷ್ಟು ಬೆಂಕಿ ಹಾಕ್ಬೇಕು. ಈ ಊರಿನಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗಾಗ್ಲಿ, ಅವ್ರ ಗಮನಕ್ಕೆ ತಂದಾಗ್ಲಿ, ಅಭಿವೃದ್ಧಿ ಕೆಲಸಗಳಿಗೆ ಒಂದೇ ಒಂದು ರೂಪಾಯಿ ನಾನು ಕೊಟ್ಟಿದ್ದಾರೆ ಇಲ್ಲಿ. ಒಂದು ವರ್ಷ ಕಳೀತೀಗ, ಒಂದು ವರ್ಷ ಕಳೆದ ನಂತರ ಈ ಒಂದು ಸ್ಥಿತಿ ನೋಡಿದ್ರೆ ಕಳಶೇಶ್ವರ ದೇವಸ್ಥಾನ ಪಕ್ಕದಲ್ಲೇ ಇರ್ತಕ್ಕಂಥದ್ದು ಭೂಮಿ, ರಾತ್ರಿ ನಿದ್ರೆ ಬರಲ್ಲ ನಮ್ಮ ಅಕ್ಕಪಕ್ಕದಲ್ಲಿ. ನಮ್ದು ಇದೇ ಮನೆ, ಇದೇ ನಮ್ದು ಇಲ್ಲೇ ಅಂಗಡಿ ಇರ್ತಕ್ಕಂಥದ್ದು. ಯಾವ ಟೈಮ್ನಲ್ಲಿ ಏನು ಅಂತೇಳಿ ನಾವು ಎದ್ದು ನಿಂತು ನೋಡ್ಬೇಕಂತ ಪರಿಸ್ಥಿತಿ ಬರ್ತಾ ಇದೆ. ಈ ಪರಿಸ್ಥಿತಿ ಇದ್ದಾಗ ನೀವು ಯಾವ ರೀತಿನಲ್ಲಿ ನೀವು ಸಮಾಜಕ್ಕೆ ಒಂದು ಸಂದೇಶ ಕೊಡ್ತೀರಾ? ದಯವಿಟ್ಟು ಮಾಧ್ಯಮಗಳ ಮುಖಾಂತರ ಜನಪ್ರತಿನಿಧಿಗಳಿಗೆ ದಯವಿಟ್ಟು ಅವರಿಗೆ ಏನಾಗಿದೆ ಅನ್ನೋದನ್ನ ವಾಸ್ತವಿಕ ಸಂಗತಿಯನ್ನು ಕಣ್ಣಲ್ಲಿ ನೋಡಿದಿರಾ. ಇವತ್ತು ನಿಮ್ಮ ಲೈವ್ ನೋಡ್ತಕ್ಕಂಥ ಒಂದು ವಾತಾವರಣ ಇದೆ. ಇದನ್ನ ಮಾಧ್ಯಮದ ಮುಖಾಂತರ ನೀವು ಆ ಒಂದು ಜನಪ್ರತಿನಿಧಿಗಳನ್ನ ಕಣ್ಣು ತೆರೆಸಿ ನಾಗರಿಕ ಸಮಾಜಕ್ಕೆ ಒಂದು ಒಳ್ಳೆಯ ಒಂದು ಇದನ್ನು ಕೊಡಬೇಕಾಗಿದೆ. ಇವತ್ತಿನ ಸ್ಥಿತಿ ಒಳಗಡೆಗೆ ಆಡಳಿತ ಒಂದು ಯಂತ್ರ ಏನಾಗಿದೆ, ಆಡಳಿತ ಯಂತ್ರ ಅದನ್ನ ಕಣ್ ತೆರೆಸ್ಬೇಕು. ಜನಪ್ರತಿನಿಧಿಗಳು ಬಂದು ನೋಡಬೇಕು. ಅವರ ವೆಹಿಕಲ್ಗಳು ಒಂದ್ಸಲ ಬರ್ಬೇಕಿಲ್ಲಿ. ದಯವಿಟ್ಟು ಆ ವೆಹಿಕಲ್ ಬಂದು ಆ ಜನ ಬಂದು ನೋಡಿದ್ರೆ ಗೊತ್ತಾಗ್ತಾ ಇದೆ ಆಕ್ಚುಲಿ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ. ದಯವಿಟ್ಟು ಅದನ್ನ ನೋಡ್ಬೇಕಾಗಿದೆ. ಸತ್ಯನಾರಾಯಣ, ಇಲ್ಲೇ ಒಂದು ಕೃಷಿ ಮತ್ತು ಸಣ್ಣ ವ್ಯಾಪಾರ ಮಾಡ್ಕೊಂಡು ಇಲ್ಲೇ ಇದ್ವಿ.
ಇದು ರಸ್ತೆನೋ ಚರಂಡಿನೋ ಗೊತ್ತಾಗ್ತಾ ಇಲ್ಲ. ರಸ್ತೆನ ಅದು ಚರಂಡಿನಾದ್ರೂ ಕ್ಲೀನ್ ಆಗಿದೆ. ಇದು ರಸ್ತೆಯಿಂದ ಚರಂಡಿಗಿಂತನೂ ಕುಲ್ಗೆಟ್ಟಿದೆ ರಸ್ತೆ. ಯಾಕಂದ್ರೆ ಅಲ್ಲಿಂದ ಇಲ್ಲಿವರೆಗೂ ಚರಂಡಿನೇ ಇಲ್ಲ. ಇಲ್ಲಿಂದ ಪ್ರಾರಂಭ ಆದ್ರೆ ಚರಂಡಿ ಲಾಸ್ಟ್ವರೆಗೂ ಚರಂಡಿನೇ ಇಲ್ಲ. ಒಂದ್ ಸೈಡ್ ಚರಂಡಿ ಇಲ್ಲ, ಎರಡು ಸೈಡ್ ಚರಂಡಿ ಇಲ್ಲ. ಚರಂಡಿ ಪೂರ ರಸ್ತೆ ಆಗಿದೆ, ರಸ್ತೆ ಪೂರ ಆ ಕಡೆ ಇದೆ, ಮಧ್ಯದಲ್ಲಿ ಚರಂಡಿ. ಅಂದ್ರೆ ವಾಹನಗಳು ಓಡಾಡ್ಲಿಕ್ಕೆ ಭಾರಿ ಕಷ್ಟ ಆಗ್ತದೆ. ಟೂ ವೀಲರ್ನವರು ಅವರು ಇವರೆಲ್ಲ ತುಂಬಾ ಜನ ಬೀಳೋಕ್ಕೂ ಬಿದ್ದಿದ್ದಾರೆ. ಅದಲ್ಲದೆ ಇದಕ್ಕೆ ಯಾರು ಗ್ರಾಮ ಪಂಚಾಯತಿಯವರು, ಇಲ್ಲಿ ಎಲ್ಲರೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ತಾಲೂಕ್ ಪಂಚಾಯತಿಯರು, ಜಿಲ್ಲಾ ಪಂಚಾಯತಿಯರು, ಶಾಸಕರು ಎಲ್ಲ ದಿನಪ್ರತಿ ಓಡಾಡ್ತಾ ಇರ್ತಾರೆ. ಬೆಳಗ್ಗೆ ಸಾಯಂಕಾಲ ತಾಲೂಕ್ ಪಂಚಾಯತಿಯರು ಓಡಾಡ್ತಾರೆ, ಎಲ್ಲರೂ ಓಡಾಡ್ತಾರೆ. ಇದುವರೆಗೆ ಈ ರಸ್ತೆ ಬಗ್ಗೆ ಯಾರನ್ನು ಒಂದು ಕಿಂಚಿತ್ತು ಇದಾಗಿಲ್ಲ. ಈಗ ನೋಡಿ, ಒಂದು ವಾರದಿಂದ ಬಿಸಿಲಿದೆ, ಅದಕ್ಕೆ ಬೇಕಾದಂತ ಗ್ರಾವೆಲ್ ಹಾಕುವಂಥದ್ದು, ಅದಕ್ಕೆ ಬೇಕಾದಂತ ಗುಂಡಿ ಮುಚ್ಚುವಂತ ಕೆಲಸ ಮಾಡ್ಬೋದು. ಯಾರು ಕೇಳಿದ್ರು ನಮ್ಗೆ ಗೊತ್ತೇ ಇಲ್ಲ ಅಂತಕ್ಕಂಥ ಒಂದು ಎಂತದ್ದು ಕಣ್ಣು ಇದ್ದು ಕುರುಡ್ರಂತೆ ವರ್ತನೆ ಮಾಡ್ತಾ ಇದ್ದಾರೆ. ಅದನ್ನು ಗುಂಡಿಯನ್ನು ಮುಚ್ಚಬೇಕು. ಅದಲ್ಲದೆ ಇದು ದಕ್ಷಿಣ ಕಾಶಿ ಕಾಶೇಶ್ವರ ಸ್ವಾಮಿ ದೇವಸ್ಥಾನ, ಸಾವಿರಾರು ಜನ ಭಕ್ತಾದಿಗಳು ಕ್ಷೇತ್ರ ಹೊರನಾಡಿಗೆ ಬರ್ತಾರೆ, ಕಳಸಕ್ಕೆ ಬರ್ತಾರೆ, ಬೆಂಗಳೂರು, ಮೈಸೂರು, ಹಾಗೆ ಇನ್ನು ಮಂಗಳೂರಿಗೆ ಹೋಗ್ತದೆ, ಆಂಬುಲೆನ್ಸ್ ಎಲ್ಲ ಓಡಾಡ್ತದೆ, ಬಾಳೆಂದ್ರಿಗೆ ಹೋಗ್ಬೇಕು, ಆಂಬುಲೆನ್ಸ್ಗಳೆಲ್ಲ ಓಡಾಡ್ತದೆ. ಎಲ್ಲ ವ್ಯವಸ್ಥೆಗಳು ಸಂಪೂರ್ಣವಾಗಿ ಚರಂಡಿ ರಸ್ತೆ ಹೋಗಿ ಚರಂಡಿ ಆಗಿದೆ, ಚರಂಡಿಗಿಂತನೂ ಜಾಸ್ತಿ ಆಗಿದೆ. ಎಷ್ಟೋ ಜನ ಇದಾಗಿದ್ದಾರೆ. ದಯಮಾಡಿ ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟವರು ಅದನ್ನು ಗುಂಡಿ ಮುಚ್ಚುವಂತ ಕೆಲಸ ಆಗ್ಬೇಕು. ಆ ಕಡೆ ರಸ್ತೆನೂ ಸರಿ ಆಗ್ಬೇಕು, ಆ ಕಡೆ ಚರಂಡಿನೂ ಬಿಡಿಸ್ಬೇಕು. ಎರಡು ಸೈಡ್ ಚರಂಡಿ ಇಲ್ಲ, ಚರಂಡಿ ಇಲ್ಲದೆ ಈ ಪರಿಸ್ಥಿತಿಗೆ ಬಂದಿದೆ. ದಯಮಾಡಿ ಇದಕ್ಕೆ ಸಂಬಂಧಪಟ್ಟವರು ದಿನ ಓಡಾಡ್ತಿದ್ದೀರಲ್ಲ, ದಯವಿಟ್ಟು ಕಣ್ಣು ಬಿಟ್ಟು ನೋಡ್ಕೊಂಡು ಓಡಾಡಿ, ದಯಮಾಡಿ ನೋಡಿ ಓಡಾಡಿ, ಅದಕ್ಕೆ ಬೇಕಾದಂತ ವ್ಯವಸ್ಥೆ ಮಾಡ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಜಗದೀಶ್ ಪಟೇಲ್. ರಸ್ತೆ ಅಂತ ಯಾರು ಹೇಳ್ತಾರೆ ಇದಕ್ಕೆ? ಇದು ರಸ್ತೆ ಅಲ್ಲ, ಇದು ಚರಂಡಿ. ಇದು ಚರಂಡಿ ನೋಡಿ, ಇಲ್ಲಿ ಇದು ಮಧ್ಯದಲ್ಲೇ ಚರಂಡಿ ನೋಡಿ. ಇದು ರಸ್ತೆ ಮಧ್ಯ, ರಸ್ತೆ ಮಧ್ಯೆ ಚರಂಡಿ. ಚರಂಡಿ ಇರ್ಬೇಕಾಗಿದ್ದು ಅಲ್ಲಿ, ಚರಂಡಿ ಇರ್ಬೇಕಾಗಿದ್ದು ಅಲ್ಲಿ, ರಸ್ತೆ ಮಧ್ಯನೇ ಚರಂಡಿ. ಇಲ್ಲಿ ರಸ್ತೆ ಇಲ್ಲ, ಪಾದಾಚಾರಿಗಳು ನೋಡಿ ಈ ಕಡೆನೂ ಇಲ್ಲ. ಪಾದಾಚಾರಿಗಳು ಎಲ್ಲ ಹೋಗ್ಬೇಕು, ವೆಹಿಕಲ್ ಎಲ್ಲ ಹೋಗ್ಬೇಕು. ಪಾದಾಚಾರಿಗಳು ನೋಡಿ ಇಲ್ಲಿ ರಸ್ತೆ ನೋಡಿ, ಮಕ್ಕಳು, ಸಣ್ಣ ಮಕ್ಕಳು, ದೊಡ್ಡ ಮಕ್ಕಳೆಲ್ಲ ಮಕ್ಕಳೆಲ್ಲ ಶಾಲೆ ಮಕ್ಕಳೆಲ್ಲ ಹೋಗ್ಬೇಕು. ಶಾಲೆ ಮಕ್ಳು ಯಾಕೆ ಹೋಗ್ತಾರೆ? ಇಲ್ಲಿ ವೆಹಿಕಲ್ ಆಯ್ತು, ಇಲ್ಲಿ ವೆಹಿಕಲ್ ಆಯ್ತು, ಇಲ್ಲಿನ ಗುಂಡಿ, ಇಲ್ಲಿ ಸಣ್ಣ ಸಣ್ಣ ಮಕ್ಕಳು ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಬಂದ್ರೆ ಇದು ಗುಂಡಿ ಒಳಗೆ ಬೀಳ್ತಾರೆ. ಇಲ್ಲಿ ನೋಡಿ, ಆ ಕಡೆಯಿಂದನೂ ಇಲ್ಲ ವ್ಯವಸ್ಥೆ ನೋಡಿ. ಆ ಚರಂಡಿ ಇರ್ಬೇಕಾಗಿದ್ದು ನೋಡಿ, ಇಲ್ಲೆಲ್ಲ ಚರಂಡಿ ಇರ್ಬೇಕಾಗಿದ್ದು ನೋಡಿ ಅಲ್ಲಿ. ಹಾ, ಇಲ್ಲಿ ಕೊಡದು ಅಲ್ಲ, ಚರಂಡಿ ಇರ್ಬೇಕಾಗಿದ್ದು ಅಲ್ಲಿ ನೋಡಿ. ರಸ್ತೆನೆ ಮಧ್ಯೆ ರಸ್ತೆನೆ ಕಾಂಕ್ರೀಟ್ ಟಾರ್ ರಸ್ತೆನೆ ಹೋಗಿದೆ. ಈ ಮಧ್ಯ ಟಾರ್ ರಸ್ತೆನೆ ಹೋಗಿದೆ ನೋಡಿ. ಟಾರ್ ರಸ್ತೆನೇ ಇಲ್ಲ, ಚರಂಡಿ ಇರ್ಬೇಕಾಗಿದ್ದಲ್ಲಿ ರಸ್ತೆ ಇದೆ ನೋಡಿ. ಇಲ್ಲಿ ಗುಂಡಿ ನೋಡಿ, ಆ ಕಲುಷಿತ ನೀರು ನೋಡಿ, ಕಲುಷಿತ ನೀರುಗಳು. ಈ ನೀರನ್ನ ಯಾವ ತರದಲ್ಲಿ ಇದು ಮಾಡ್ತಾರೆ? ನೀರು ನೋಡಿ, ಎನಿ ಟೈಮ್ ನೀರು. ಈ ಜನ ಎಲ್ಲಿ ಓಡಾಡ್ತಾರೆ? ಮಕ್ಕಳು ಎಲ್ಲಿ ಓಡಾಡ್ಬೇಕು? ಇಲ್ಲ, ಇಲ್ಲೂ ಇಲ್ಲ. ಮಕ್ಕಳು ಎಲ್ಲಿ ಓಡಾಡೋದು? ಶಾಲೆ ಮಕ್ಕಳೆಲ್ಲಿ ಓಡಾಡೋದು? ಜನಗಳೆಲ್ಲಿ ಓಡಾಡೋದು? ಓಡಾಡ್ಲಿಕ್ಕೇ ಇಲ್ಲ, ರಸ್ತೆನೇ ಇಲ್ಲ, ರಸ್ತೆನೇ ಚರಂಡಿ.
ನಾನು ಆಟೋ ಚಾಲಕ ಚೌಡಪ್ಪ ಅಂತ ಹೇಳಿ. ನಾನು ಮೊನ್ನೆ ಇಲ್ಲಿ ಬರ್ಬೇಕಾದ್ರೆ ಕಲ್ಮೆಕ್ಕಿನ ಒಂದು ಪೇಷಂಟ್ ಇದ್ರು, ಅವ್ರಿಗೆ ಕರ್ಕೊಂಡ್ ಬರ್ಬೇಕಾದ್ರೆ ಇಲ್ಲಿ ಪೇಷಂಟ್ಗೆ ಕರ್ಕೊಂಡು ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಈ ರೋಡು. ಇದು ರೋಡು ಶಿವಮೊಗ್ಗ ಮತ್ತೆ ಕೊಟ್ಟಿಗೆರೆ ಹೋಗೋ ರೋಡ್ ಇದು, ಮೇನ್ ರೋಡ್ ಇದು. ಇದು ಕೂಡಲೇ ಇದು ಎಲ್ಲ ಅಧಿಕಾರಿಗಳು ನೀವು ಸೇರಿ ಕೂಡಲೇ ಇದನ್ನ ಸಿಮೆಂಟ್ ರೋಡ್ ಮಾಡ್ಬೇಕು. ಇದನ್ನ ಸಿಮೆಂಟ್ ರೋಡ್ ಆದ್ರೆ ಇದಿಲ್ಲಿ ಏನಾಗಲ್ಲ, ಚೆನ್ನಾಗಿರುತ್ತೆ. ಆ ಕಡೆ ಈ ಕಡೆ ಚರಂಡಿ ಮಾಡಿ ಕೂಡಲೇ ಸಿಮೆಂಟ್ ರೋಡ್ ಮಾಡ್ಬೇಕಂತೇಳಿ ವಿನಂತಿ.
ಈಗ ನೀವು ಡೈಲಿ ದಿನನಿತ್ಯ ಈ ಆಟೋದಲ್ಲೆಲ್ಲ ಚಲಿಸ್ತಾ ಇದ್ದೀರಾ.
ಹೌದು.
ಈ ಮೂಲಕ ಈ ಅಧಿಕಾರಿಗಳ ಗಮನಕ್ಕೆ ಏನಾದ್ರು ತಂದಿದ್ದೀರಾ?
ಎಲ್ಲರಿಗೂ ಗೊತ್ತಿದೆ ಸರ್, ಅಂದ್ರೂ ಮಾಡ್ತಾ ಇಲ್ಲ. ಮಳೆ ಮಳೆ ಅಂತ ಹೇಳ್ತಾ ಇದಾರೆ. ಈಗ ಮಳೆ ಬಿಟ್ಟಿದೆ, ಕೂಡಲೇ ಸಿಮೆಂಟ್ ರೋಡ್ ಮಾಡ್ಬೇಕಂತ ನಾನು ಅಧಿಕಾರಿಗಳ ಹತ್ರ ಕೇಳ್ಕೊಳ್ಳೋದು. ಸಿಮೆಂಟ್ ರೋಡ್ ಆದ್ರೆ ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಎರಡು ಕಡೆ ಚರಂಡಿ ಮಾಡಿ ಇಲ್ಲಿಂದ ಮೇಲ್ಗಡೆ ಕೈಮರದಿಂದ ದೇವಸ್ಥಾನವರೆಗೆ ಸಿಮೆಂಟ್ ರೋಡ್ ಆಗ್ಬೇಕಂತ ಹೇಳಿ ಆದ್ರೆ ಇಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಈ ಪ್ರತಿ ವರ್ಷನೂ ಇದೇ ತರ
ಪ್ರತಿ ವರ್ಷ ಡಾಂಬರ್ ಹಾಕೋದು ಕೀಳ್ತಾ ಹೋಗುತ್ತೆ, ಡಾಂಬರ್ ನಿಲ್ಲಲ್ಲ. ಇಲ್ಲಿ ನೀರಿನ ಜಲ ಜಾಸ್ತಿ ಇದೆ ಈ ಕಡೆ, ಹಂಗಾಗಿ ಡಾಂಬರ್ ರೋಡ್ ನಿಲ್ಲಲ್ಲ. ಹಂಗಾಗಿ ಇದನ್ನ ಸಿಮೆಂಟ್ ರೋಡ್ ಮಾಡಿದ್ರು ಮಳೆ ಬಂದ್ರೆ ಏನಾಗಲ್ಲ, ಸಿಮೆಂಟ್ ರೋಡ್ ಮಾಡ್ಬೇಕಂತ ಹೇಳಿ ನಾನು ಎಲ್ಲ ಅಧಿಕಾರಿಗಳ ಹತ್ರ ಕೇಳ್ಕೊಂತೀನಿ.
ತಮ್ಮ ಹೆಸರು ಸರ್?
ಚೌಡಪ್ಪ ಅಂತ ಹೇಳಿ.
ಒಮ್ಮೆ ಕ್ಯಾಮ್ರಾನ ಆಚೆ ತಿರುಗಿಸಿ, ಇದು ನೀವೇ ಹೇಳಿ, ಇದು ರಸ್ತೆನ ಚರಂಡಿನ ನಿಮಗೆ ಹೇಗೆ ಕಾಣ್ತದೆ ಅಂತೇಳಿ ನೀವೇ ಉತ್ತರಿಸ್ಬೇಕಷ್ಟೇ. ಇದು ಎಲ್ಲರ ಕಣ್ಣಿಗೆ ಇದು ರಸ್ತೆ ಅಂತ ಯಾರು ಹೇಳಲಿಕ್ಕಿಲ್ಲ, ಇದು ಚರಂಡಿ ತರನೇ ಕಾಣ್ತಾ ಇದೆ. ಯಾಕಂತ ಹೇಳಿದ್ರೆ ಈಗ ನೋಡಿ, ಈ ವೆಹಿಕಲ್ ಹೋಗ್ತಾ ಇದೆ. ಈ ವೆಹಿಕಲ್ ಹೋಗೋತ್ತಿಗೆ ಈಚೆ ಚರಂಡಿ ಎಲ್ಲೂ ಕಾಣ್ತಾ ಇಲ್ಲ, ಆಚೆ ಚರಂಡಿ ನೀರು ಹೋಗ್ತಾ ಇಲ್ಲ. ನೀರ್ ಎಲ್ಲಿ ಹೋಗ್ಬೇಕು ಹಾಗಾದ್ರೆ? ರಸ್ತೆ ಮೇಲೆ ಹೋಗ್ಬೇಕು. ರಸ್ತೆ ಮೇಲೆ ಹೋದ್ರೆ ನೀರು, ರಸ್ತೆ ಪರಿಸ್ಥಿತಿ ಏನಾಗ್ಬೋದು? ರಸ್ತೆ ಗುಂಡಿ ಬೀಳ್ತದೆ. ಅದೇ ಪರಿಸ್ಥಿತಿ ಈಗ ಆಗಿರೋದು. ಇಲ್ಲಿ ಈಗ ಬಾಳೆಹೊಳೆಯಿಂದ ಆಗಿರ್ಬೋದು ಅಥವಾ ಹಿರೇಬೈಲಿಂದ ಆಗಿರ್ಬೋದು ಬರುವಂತಹ ಒಂದು ವೆಹಿಕಲ್ ಎಲ್ಲ ಈ ರಸ್ತೆ ಮೂಲಕನೇ ಹೋಗ್ಬೇಕು ಕಳಸ ಮೇನ್ ರೋಡಿಗೆ. ಈ ರಸ್ತೆ ಮೂಲಕ ಹೋದ್ರೆ ಪರಿಸ್ಥಿತಿ ಏನಾಗ್ಬೋದು? ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಯಾರಿಗೋ ಒಬ್ರಿಗೆ ಒಂದು ಹುಷಾರಿಲ್ಲದ ಎಮರ್ಜೆನ್ಸಿ ಅಂತ ಆಯ್ತು, ಅವ್ರು ಆಂಬ್ಯುಲೆನ್ಸ್ ಅಲ್ಲಿ ಬರ್ತಾರೆ. ಆಂಬ್ಯುಲೆನ್ಸ್ ಅಲ್ಲಿ ಬರತ್ತಿಗೆ ಇಲ್ಲಿ ಆಂಬ್ಯುಲೆನ್ಸ್ ಅಲ್ಲಿ ಈ ತರ ಈ ಗುಂಡಿನ ಹಾರಿಸಿದ್ರೆ ಮೊದ್ಲೇ ರೋಗಿ ತುರ್ತು ಪರಿಸ್ಥಿತಿಯಲ್ಲಿ ಇರ್ತಾನೆ. ಆ ರೋಗಿಯ ಪರಿಸ್ಥಿತಿ ಇಲ್ಲಿ ಈ ಗುಂಡಿ ಮೇಲೆ ಹೋಗೋತ್ತಿಗೆ ಆಂಬ್ಯುಲೆನ್ಸ್ ಹಾರಿಸ್ಕೊಂಡು ಹೋಗುತ್ತೆ, ಆ ಪರಿಸ್ಥಿತಿ ಏನಾಗ್ಬೋದು ರೋಗಿದು? ನೀವೇ ಯೋಚನೆ ಮಾಡಿ. ಒಂದು ಇಲ್ಲಿ ಶಾಲೆ ಮಕ್ಕಳು ಕೂಡ ಓಡಾಡ್ತಾರೆ. ಶಾಲೆ ಮಕ್ಕಳು ಓಡಾಡೋತ್ತಿಗೆ ಈಗಾದ್ರೆ ಮಳೆಗಾಲದಲ್ಲಿ ಈಗ ಬೇಸಿಗೆ ಬಂದಾಗ ನೀರು ಏನು ಇರುವುದಿಲ್ಲ, ಅಷ್ಟು ನೀರು ಇರ್ತದೆ, ಬಟ್ ಮ್ಯಾಕ್ಸಿಮಮ್ ಏನು ಇರುವುದಿಲ್ಲ. ಆದ್ರೆ ಮಳೆಗಾಲದಲ್ಲಿ ಹೋಗೋತ್ತಿಗೆ ಈಗ ವಿದ್ಯಾರ್ಥಿಗಳಿಗೆ ತಗೊಳ್ಬೋದು ಅಥವಾ ಮಾಮೂಲಿ ದಿನನಿತ್ಯ ಓಡಾಡೋರ ಸಾರ್ವಜನಿಕರು ಬೇಕಾದ್ರೆ ತಗೊಳ್ಬೋದು. ಇಲ್ಲಿ ಓಡಾಡುವಾಗ ವೆಹಿಕಲ್ಗಳು ಅವ್ರಿಗೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಆ ಸಂದರ್ಭದಲ್ಲಿ ಅವರ ಬಟ್ಟೆ ಮೇಲೆ ಪೂರಾ ನೀರ್ ಹಾರ್ತದೆ, ಯಾವ್ದು ರಸ್ತೆ ನೀರ್ ಪೂರಾ ಬಟ್ಟೆ ಮೇಲೆ ಹಾರ್ತದೆ. ಅವಾಗ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು? ಇದಕ್ಕೆ ಶಾಲೆ ಹೋಗೋ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು? ಅದು ಒಂದು ಕ್ವಶನ್. ಹಾಗೆ ನಮ್ಮ ಈಗ ಈಗ ಇಲ್ಲಿ ರೋಡಲ್ಲಿ ಹೋಗುವಾಗ ಈಗ ಗುಂಡಿ ಇದೆ ಅಂತ ಹೇಳಿ ವೆಹಿಕಲ್ ನ ಇಳಿಸ್ತಾರೆ ಗುಂಡಿ ಒಳಗೆ. ಅವಾಗ ಇಡೀ ಆಚೆ ಕಾಂಪೌಂಡ್ ಆಗಿರ್ಬೋದು, ಈಚೆ ಮನೆ ಆಗಿರ್ಬೋದು, ಫುಲ್ ವೈಬ್ರೇಷನ್ ಆಗ್ತಾ ಇದೆ. ಈ ವೈಬ್ರೇಷನ್ ಆಗಿ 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 ಮುಂದಕ್ಕೆ ಅನಾಹುತಕ್ಕೆ ಯಾರು ಕಾರಣ? ಆಚೆ ದೇವಸ್ಥಾನದ ತಡೆಗೋಡೆ ಇದೆ, ಈಚೆ ಮನೆಗಳಿದಾವೆ, ಇದರ ಪರಿಸ್ಥಿತಿ ಏನಾಗ್ಬೋದು ಮುಂದಕ್ಕೆ? ಹಾಗೆ ಇನ್ನೊಂದು ವಿಚಾರ, ಇಲ್ಲಿ ಗ್ರಾಮದ ಅಧಿದೇವತೆ ಕಲಶೇಶ್ವರ ಸ್ವಾಮಿಯವರು, ಅವ್ರದ್ದು ವರ್ಷದಲ್ಲಿ ಎರಡು ದೊಡ್ಡ ರೀತಿಯ ಉತ್ಸವಗಳು ನಡೆಯುತ್ತೆ. ಗಿರಿಜಾ ಕಲ್ಯಾಣ ಆಗಿರ್ಬೋದು, ಜಾತ್ರೆ ಆಗಿರ್ಬೋದು. ಗಿರಿಜಾ ಕಲ್ಯಾಣದಲ್ಲಿ 2 ದಿನ ಈ ರಸ್ತೆಯಲ್ಲೇ ದೇವ್ರು ಹೋಗ್ಬೇಕು. ಜಾತ್ರೆಯಲ್ಲೂ ಕೂಡ 2 ದಿನ ಈ ರಸ್ತೆಯಲ್ಲೇ ದೇವ್ರು ಉತ್ಸವಕ್ಕೆ ಹೋಗ್ತಾರೆ. ಈಗ ಉತ್ಸವದೊಟ್ಟಿಗೆ ಹೋಗೋರ್ನ ತೊಂದ್ರೆ ಇಲ್ಲ, ಅವರು ಹೋಗ್ತಾರೆ ಈ ರಸ್ತೆಯಲ್ಲಿ. ಆದ್ರೆ ಈ ದೇವರು ಈ ಗೊಚ್ಚೆ ರಸ್ತೆಯಲ್ಲೇ ನಡ್ಕೊಂಡು ಹೋಗುವಂತ ಪರಿಸ್ಥಿತಿ ಬಂದಿದೆ ಕಳೆದ 4-5 ವರ್ಷಗಳಿಂದ. ಇದಕ್ಕೆ ಪರಿಹಾರ ಏನು ಅಂತ ನಮ್ಮದ ಒಂದು ಕ್ವಶನ್ ಇದು. ನಾವೇ ಕ್ವಶನ್ ಕೇಳ್ತಾರೆ, ಇದಕ್ಕೆ ಪರಿಹಾರ ಏನು ಅಂತ ಹೇಳಿ. ಇದು ಈಗ ನೋಡಿ, ಶಾಸಕರಾಗಿರ್ಬೋದು, PWD engineers ಆಗಿರ್ಬೋದು, ಗ್ರಾಮ ಪಂಚಾಯತಿಯವರಾಗಿರ್ಬೋದು, ಎಲ್ಲರೂ ಕೂಡ ಈ ರೋಡಲ್ಲೇ ಓಡಾಡ್ತಾರೆ. ಬೇರೆ ರೋಡಲ್ಲಿ ಓಡಾಡ್ಲಿಕ್ಕೆ ಆಗುದಿಲ್ಲ. ಈಗ ಮೂಡಿಗೆರೆಯಿಂದ ಬರೋದಾದ್ರೆ ಈ ರೋಡಲ್ಲಿ ಓಡಾಡ್ಬೇಕು, ಆಚೆ ಬಾಳೆಹೊನ್ನೂರಿಂದ ಬರೋದಾದ್ರೆ ಈ ರೋಡಲ್ಲಿ ಓಡಾಡ್ಬೇಕು. ಹಾಗಾದ್ರೆ ಇಲ್ಲಿವರೆಗೂ ಕೂಡ ಅವರ ಗಮನಕ್ಕೆ ಬಂದಿಲ್ವಾ?
ನೋಡಿದ್ರು ನೋಡ್ದಂಗೆ ಹೋಗ್ತಾರೆ.
ಬಂದಿಲ್ವಾ ಅಂತ ಕೇಳ್ತಾ ಇರೋದು ನಾನು. ಅವರ ಗಮನಕ್ಕೆ ಬಂದಿದ್ರು ಕೂಡ ಯಾಕೆ ಇನ್ನು ಇದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ ಅಂತ ನನ್ನ ಕ್ವಶನ್ ಅಂತಲ್ಲ, ಇಡೀ ಸಾರ್ವಜನಿಕರ ಪರವಾಗಿ ಒಂದು ಕ್ವಶನ್ ಆಗಿದೆ ಇದು. ಹಾಗೆ ಈಗ ಕಳಸದಿಂದ ಕುದುರೆಮುಖದವರೆಗೆ ಹೇಗಾದ್ರೂ ಹೋಗ್ಬೋದು, ತೊಂದರೆ ಇಲ್ಲ. ಅಲ್ಲಿಂದ ಆಚೆ ಈಗ ನೋಡಿ, ಕಳಸದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತೂ ಇಲ್ಲ. ಈಗ ಒಂದು ತುರ್ತು ಸಂದರ್ಭದಲ್ಲಿ ಇಲ್ಲಿ ಒಂದು ಫಸ್ಟ್ ಏಡ್ ಮಾಡಿ ಬೇರೆ ಕಡೆ ಮಂಗಳೂರಿಗೆ, ಮಣಿಪಾಲಿಗೆಲ್ಲರೂ ಕಳಿಸ್ತಾರೆ. ಆ ಕಳಿಸುವಾಗ ಅವ ಮೊದ್ಲೇ ತುರ್ತು ಪರಿಸ್ಥಿತಿಯಲ್ಲಿ ಇರ್ತಾನೆ. ಇಲ್ಲಿಂದ ಮಂಗಳೂರಿಗೆ ಹೋಗ್ಬೇಕಾದ್ರೆ ಕನಿಷ್ಠ 2.5 ಗಂಟೆ ಬೇಕು. ಯಾಕಂತ ಹೇಳಿದ್ರೆ ಕುದುರೆಮುಖದಿಂದ ಎಸ್ಕೆಬಾರ್ಡ್ ಹೋಗುವಾಗ ಅವನ ಒಂದು ಮೊದ್ಲೇ ಎಮರ್ಜೆನ್ಸಿಯಲ್ಲಿ ಇರ್ತಾನೆ, ಅವನಿಗೆ ಅವನ ಪರಿಸ್ಥಿತಿ ಇನ್ನಷ್ಟು ಹದಗೆಡುವಂತ ಚಾನ್ಸಸ್ ಇದೆ. ಆ ರೋಡ್ ಕೂಡ ಇನ್ನು ರಿಪೇರಿ ಮಾಡ್ಲಿಲ್ಲ. ಎಷ್ಟು ಸಾರ್ವಜನಿಕರಾಗಿರ್ಬೋದು, ಎಷ್ಟೋ ಜನ ಸುಮಾರು ಇದ್ರ ಬಗ್ಗೆ ತನಿಖೆ, ಇದ್ರ ಬಗ್ಗೆ ಮಾತಾಡಿದ್ದಾರೆ, ಜನಪ್ರತಿನಿಧಿಗಳ ಗಮನಕ್ಕೆ ಕೂಡ ತಂದಿದ್ದಾರೆ. ಆದ್ರೂ ಕೂಡ ಇಲ್ಲಿವರೆಗೆ ಆ ಒಂದು ರೋಡ್ ಗುಂಡಿ, ರೋಡ್ ಸರಿ ಮಾಡೋದು ಬೇಡ ಅಂದ್ರೆ ಅಟ್ಲೀಸ್ಟ್ ಒಂದು ಗುಂಡಿ ಮುಚ್ಚುವಂತ ಕೆಲಸ ಆದ್ರೂ ಮಾಡಿಲ್ಲ, ಇಲ್ಲಿವರೆಗೆ ಮಾಡ್ಲಿಲ್ಲ. ಇನ್ನು ಯಾವ ತರ ನಾವು ಇದಕ್ಕೆ ಒಂದು ಪ್ರತಿನಿಧಿಗಳ ಗಮನಕ್ಕೆ ತರುವಂತ ಕೆಲಸ ನಾವು ಮಾಡ್ಬೋದು ಅಂತೇಳಿ ಕೇಳುವೆ. ಅವರೇ ನಮಗೆ ಹೇಳ್ಬೇಕು, ಈ ತರ ಮಾಡಿ ಅಂತೇಳಿ ಹೇಳುವಂತ ಒಂದು ಪ್ರಯತ್ನ ಮಾಡಿದ್ರೆ ಮತ್ತೆ ಬೇಕಾದ್ರೆ ನಾವು ಮಾಡುವ.
ಅವ್ರಿ
ಈಗ ಹಲವು ಹಲವು ವಾಹನಗಳು, ಅಂದ್ರೆ ಟೂ ವೀಲರ್, ಬೈಕ್ಗಳೆಲ್ಲ ಬಂದು ಬಿದ್ದು.
ಬಿಂದು ನಾನೇ ಒಂದ್ ದಿವಸ ನಂಗೆ ಗೊತ್ತಿರ್ಲಿಲ್ಲ ಈ ಗುಂಡಿ ಬಿದ್ದಿದೆ ಅಂತೇಳಿ. ನಾನೇ ಟೂ ವೀಲರ್ ಬರೋತ್ತಿಗೆ ನಾನೇ ಈ ಗುಂಡಿಯಲ್ಲಿ ಬೀಳುವಂತ ಪರಿಸ್ಥಿತಿ ಬಂದಿತ್ತು ನಂಗೆ. ಆದ್ರೆ ನಾನು ಹೇಗೋ ಒಂದ್ ಕಡೆ ಬಚಾವಾದೆ. ಈಗ ನೋಡಿ, ಈಗಾದ್ರೆ ಬೇಸಿಗೆಯಲ್ಲಿ ಗುಂಡಿ ಏನು ಗೊತ್ತಾಗ್ತದೆ, ಆದ್ರೆ ಮಳೆಗಾಲದಲ್ಲಿ ನೀರು ಆದ್ರೆ ಫುಲ್ಲು ತುಂಬಿರ್ತದೆ. ಅವಾಗ ಆ ಗುಂಡಿ ಹೋಗಿ ಆ ಗುಂಡಿ ಒಳಗೆ ಗಾಡಿ ಬೀಳುದು, ಒಂದು ಗಾಡಿ ಪೆಟ್ಟಾಗ್ತದೆ, ಅದೇನಾದ್ರು ರಿಪೇರಿ ಮಾಡಿ ಸರಿ ಮಾಡಿಸ್ಬೋದು. ಆದ್ರೆ ಅಲ್ಲಿ ಒಳಗೆ ಕೂತಿರ್ತಾನಲ್ಲ ಒಬ್ಬ ವ್ಯಕ್ತಿ, ಆ ವ್ಯಕ್ತಿಗೆ ಏನಾದ್ರು ಪೆಟ್ಟಾದ್ರೆ ಅದಕ್ಕೆ ಜವಾಬ್ದಾರಿ ಯಾರು? ಟೂ ವೀಲರ್, ಫೋರ್ ವೀಲರ್ ಆದ್ರೂ ಹೇಗಾದ್ರು ಒಂದು ನಾವು ಮ್ಯಾನೇಜ್ ಮಾಡ್ಬೋದು. ಆದ್ರೆ ಫೋರ್ ವೀಲರ್ ಅಲ್ಲಿ, ಟೂ ವೀಲರ್ ಅಲ್ಲಿ ಪರಿಸ್ಥಿತಿ ಏನಾಗ್ಬೇಕು? ಅವ್ರು ಬಂದು ಗುಂಡಿ ಬೀಳುದಯ್ಯ. ಇದರ ಬಗ್ಗೆ ಈ ಒಂದು ಈ ಏನು ಸಮಸ್ಯೆ ಇದೆ, ಈ ಸಮಸ್ಯೆಯ ಬಗ್ಗೆ ಯಾವ PWD ಆಗಿರ್ಬೋದು, ಪಂಚಾಯತಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಇದು ಯಾರಿಗೆ ಸಂಬಂಧ ಪಡ್ತದೆ ಅವ್ರು ಆದಷ್ಟು ಬೇಗ ಈ ಸಮಸ್ಯೆಗೆ ಒಂದು ಶಾಶ್ವತ ಪರಿಹಾರ ತಂದುಕೊಟ್ರೆ ಮಾತ್ರ ಈ ಮುಂದಕ್ಕೆ. ಈಗ ನೋಡಿ, kalasa ಆಗಿರ್ಬೋದು, horanadu ಆಗಿರ್ಬೋದು, ಎಲ್ಲ ಕೂಡ ಪ್ರವಾಸಿ ತಾಣನೇ. ಸಾಕಷ್ಟು ಜನ ಬರ್ತಾರೆ. ಇನ್ನು ನವರಾತ್ರಿ ಆಗಿರ್ಬೋದು, ನೆಕ್ಸ್ಟ್ ಡಿಸೆಂಬರ್ ಜನವರಿ ಸೀಸನ್ ಅಲ್ಲಿ ತುಂಬಾ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾರೆ. ಒಂದು ದಿನ ಒಬ್ರು ಪ್ರವಾಸಿಗರು ನನ್ನ ಹತ್ರ ಕೇಳಿದ್ರು, ಏನ್ರಿ ನಿಮ್ ಕಳಸದಲ್ಲಿ ಯಾರು ಜನಪ್ರತಿನಿಧಿಗಳೇ ಇಲ್ವಾ ಅಂತೇಳಿ. ಅದಕ್ಕೆ ನಾವು ಏನ್ ಉತ್ತರ ಕೊಡ್ಬೇಕು ಅಲ್ವಾ? ಜನಪ್ರತಿನಿಧಿಗಳೇ ಇಲ್ವಾ, ಈ ತರ ರೋಡ್ ಹಾಳಾಗಿದೆ, ಇನ್ನೂ ಯಾಕೆ ಸರಿ ಮಾಡ್ಲಿಲ್ಲ ಅಂತ ಹೇಳಿ. ಇಲ್ಲಿ ಪವಿತ್ರವಾದ ಕ್ಷೇತ್ರ ಬೇರೆ ಇದು, ಸಾಕಷ್ಟು ಜನ ಬರ್ತಾರೆ, ಅವರಿಗೆ ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರರು? ಇದರ ಬಗ್ಗೆ ಈ ಒಂದು ಈ ಸ್ಥಿತಿ ಏನಿದೆ, ಈ ಸ್ಥಿತಿನ ಆದಷ್ಟು ಬೇಗ ಸರಿ ಮಾಡಿ ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡ್ಕೊಳ್ಬೇಕು ಅಂತೇಳಿ ಎಲ್ಲಾ kalasa ಸಾರ್ವಜನಿಕ ಪರವಾಗಿ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಸಾತ್ವಿಕ್ ಅಧಿಕಾರಿ.
ಯಾವುದೇ ವಾಹನಗಳು ಓಡಾಡ್ತಾ ಇಲ್ವೇನೋ, ಯಾರು ಜನ ಓಡಾಡ್ತಾ ಇಲ್ವೇನೋ ಅನ್ನೋಂಥ ರೀತಿಯಲ್ಲಿ ಭಾಸ ಆಗ್ತಾ ಇರುವಂತ ಸ್ಥಿತಿನಲ್ಲಿದೆ. ಇದನ್ನ ಈ ತಕ್ಷಣ ದುರಸ್ತಿ ಮಾಡಿ ಜನಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಮೂಲಕ ನಾನು ಇದನ್ನ ವಿನಂತಿ ಅಲ್ಲ, ಆಗ್ರಹ ಮಾಡ್ತಾ ಇದ್ದೇನೆ, ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇನೆ.
ರೋಡಲಿ ಸಾಗುತ್ತಾ ಹೊಂಡವ ದಾಟುತ್ತಾ ಜೀವವೇ ಬಾಯಿಗೆ ಬಂದಂತಿದೆ. ಹಾಡಲಿ ಹಾಡುತ್ತಾ ಈ ರಸ್ತೆಯ ಬಗ್ಗೆ ಹೇಳಲು ನಾಚಿಕೆ ಆಗಿದೆ ನಿಮಗಿಲ್ಲವೇ? ಅಯ್ಯೋ ಅಯ್ಯೋ ನಮಾರ್ಗ್ಯಾರ್ ಗತಿ, ಹೇಳೋರ್ ಕೇಳೋರ್ ಇಲ್ಲ ಈ ಸರ್ತಿ. ಅಯ್ಯೋ ಒಂದು ಇಂಚಿ ಸಾವುಯೇ. ವೀರ ಹೊಳೆಯಂತೆ ರಸ್ತೆಯು ಮತ್ತೆ ಹೊಂಡವೇ ತುಂಬಿದೆ. ಕುಂಟುತ್ತಾ ಸಾಗಿ ಹೊಂಡ ತಪ್ಪಿಸಲು ಜೀವ ಜಲ್ಲೆಂದಿದೆ. ಬೇರೆ ದಾರಿನೂ ಇಲ್ಲ ನಮಗಿನ್ನು, ಹೊಂಡವೇ ಉಳಿದಿದೆ. ನಾವು ಹಾಕಿದ್ದ ಓಟಿನ ಬೆಲೆಯು ಈಗ ಗೊತ್ತಾಗಿದೆ.